ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಮುಹೂರ್ತದ ದಿನ. ಈ ಒಂದು ಮದುವೆ ಅನ್ನೋ ಒಂದು ಕ್ಷಣ ಅಂದರೆ ಒಂದು ದಿನಕ್ಕೆ ಎಷ್ಟು ತಿಂಗಳುಗಳ ತಯಾರಿಯಾಗಿರುತ್ತೆ ಅಲ್ವಾ, ಹೇಳಂಗೆ ಇಲ್ಲ. ಓಕೆ, ಇವಾಗ ನಾವು ಚೌಟ್ರಿ ಹತ್ರ ಬಂದಿದ್ದೀವಿ. ಅಂದರೆ ರೂಮೆಲ್ಲ ಚೆಕ್ಔಟ್ ಮಾಡಿಬಿಟ್ಟು ಚೌಟ್ರಿಗೆ ಬಂದ್ವಿ. ಇನ್ನು ಬಂದಿದ್ದ ತಕ್ಷಣವೇ ತಿಂಡಿಗೆ ಎಲ್ಲರೂ ಕರೀತಾಯಿದ್ರು. ಎಲ್ಲರೂ ತಿಂಡಿಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರು. ಇನ್ನು ನಾನು ಕೈ ತೊಳ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಇನ್ನೊಂದೇನಪ್ಪ ಅಂದರೆ ಟೈಮ್ ಬಂದು ಆಲ್ರೆಡಿ ಏಳುವರೆ ಎಂಟು ಗಂಟೆ ಆಗೋಗ್ಬಿಟ್ಟಿದೆ. ಇನ್ನು ಒಂಬತ್ತುವರೆಯಿಂದ ಹತ್ತುವರೆ ಒಳಗಡೆ ಮುಹೂರ್ತ ಇರೋದ್ರಿಂದ ತಿಂಡಿ ತಿಂದು ಇನ್ನೇನು ಊಟ ಮಾಡೋದು ಅನ್ನಿಸ್ತಾ ಇತ್ತು. ಯಾಕಂದರೆ ಊಟನೂ ಅಷ್ಟೇ ಹಿಂದೆಯೇ ಇಟ್ಟಿದ್ದರು. ನಾವು ಸ್ವಲ್ಪ ನಿಧಾನ ಮಾಡಿಕೊಂಡು ಹನ್ನೆರಡು ಗಂಟೆ ಹಂಗೆ ಊಟಕ್ಕೆ ಹೋಗಿದ್ದು. ಅಂದರೂ ಜನ ಇರೋದಕ್ಕೆ ಮದುವೆ ಬೇಗ ಆಯಿತು. ಆದ್ರೂ ಧಾರೆ ಅದು ಇದು ಅನ್ನೋದೇ ಕೆಲವೊಂದು ಶಾಸ್ತ್ರಗಳಂತೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ತಿಂಡಿ ಮಾತ್ರ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು. ನನಗೆ ಮೂರು ಟೈಮ್ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಎಲ್ಲರೂ ರೆಡಿಯಾಗಿ ನೋಡೋದೇ ಒಂಥರ ಚೆಂದ ಮದುವೆಗಳಲ್ಲಿ. ಈ ಕಡೆ ಕೆಲವೊಂದು ಶಾಸ್ತ್ರಗಳು ಕೂಡ ನಡೀತಾ ಇತ್ತು. ನಾನು ವಿಡಿಯೋ ಮಾಡೋದು ನೋಡಿ ಎಲ್ಲರೂ ನಗ್ತಾನೆ ಇರ್ತಾರೆ ಯಾವಾಗ್ಲೂ. ಹಾಗೆಯೇ ಹುಡುಗಿನೂ ಅಷ್ಟೇ ತುಂಬ ಮುದ್ದಾಗಿ ಕಾಣ್ತಾಯಿದ್ರು. ಮದುವೆ ಹೆಣ್ಣನ್ನ ನೋಡೋದೇ ಒಂಥರ ಚೆಂದ ಅಲ್ವಾ, ಅದಕ್ಕೋಸ್ಕರ ಮದುವೆ ಹೆಣ್ಣು ಮಾತ್ರ ತುಂಬ ಚೆನ್ನಾಗಿ ಮೇಕಪ್ಪು ಕೂಡ ಯಾರು ಮಾಡಿದ್ರು ಅಂತ ನಾನು ಕೇಳಲಿಕ್ಕೆ ಹೋಗಲಿಲ್ಲ, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಈ ಕಡೆ ಸೋದ್ರ ಮಾವ ಇನ್ನು ಕಂಕಣ ಕಟ್ಟೋದು ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಇನ್ನು ನನ್ನ ಹಸ್ಬೆಂಡ್ ಅಂತೂ ಈ ಸಲ ಪಂಚೆ ಶರ್ಟ್ ಎಲ್ಲ ಹಾಕ್ಕೊಳ್ಳಿ ಅಂತ ಫಸ್ಟೇ ಹೇಳಿದ್ವಿ, ಬಟ್ ಅವ್ರಿಗೆ ಬೇಡ ಬೇಡ ಅಂತ ಇದ್ದರು. ಆಮೇಲೆ ಹೆಂಗೋ ಬಲವಂತ ಮಾಡಿ ಎಲ್ಲ ಒಪ್ಸಾದ್ಮೇಲೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕಾಣ್ತಾಯಿದ್ರು. ಒಂಥರ ಅವರೇ ಎಲ್ಲದ ಕಡೆಯೂ ಕಾ ಎದ್ದು ಕಾಣಂಗೆ ಕಾಣ್ತಾಯಿದ್ರು. ಇನ್ನು ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ನೋಡೋಕ್ಕೆ ಚೆಂದ ಶಾಸ್ತ್ರಗಳು, ಕೆಲವೊಂದು ಶಾಸ್ತ್ರಗಳು ಕಾಶಿ ಯಾತ್ರೆಗೆ ಹೋಗೋದು ನನಗೆ ಅದೆಲ್ಲ ತುಂಬ ಇಷ್ಟ. ಅಂದರೆ ಅದೊಂದೊಂದು ಕಾಮಿಡಿ ಥರ ಇರುತ್ತಲ್ಲ, ಅದನ್ನೆಲ್ಲ ನೋಡೋದಕ್ಕೆ ತುಂಬ ಇಷ್ಟ. ಹಾಗೆಯೇ ಈ ಕೆಲವು ಶಾಸ್ತ್ರ ಮಾಡಬೇಕಾದ್ರೆ ಕಂಕಣ ಕಟ್ಟಬೇಕಾದ್ರೆ ಏನಾಗೋಯಿತು, ವಿಭೂತಿ ಹಚ್ಚಿ ಅಂತ ಹೇಳಿದ್ರು. ನಮ್ಮನೆಯವ್ರು ವಿಭೂತಿ ಹಚ್ಚೋಕೆ ಹೋಗ್ಬಿಟ್ಟು ಅವನ್ನ ಬೊಂಬೊಂ ಬೋಲೆ ಅನ್ನೋ ಥರ ಮಾಡಿಬಿಟ್ಟಿದ್ರು ಮುಖ ಎಲ್ಲ. ಪಾಪ ವಿಡಿಯೋ ಮುಂದೆ ಬರುತ್ತೆ ಅದು. ಫುಲ್ಲು ವಿಭೂತಿನ ಮುಖ ಎಲ್ಲ ಆಗೋ ಥರ ಹಚ್ಬಿಟ್ಟಿದ್ರು. ಎಲ್ಲರೂ ನಗ್ತಾಯಿದ್ರು ಅಲ್ಲಿ ನೋಡಿಬಿಟ್ಟು.
ಒಳಗಡೆ ಹಾಕು, ಒಳಕ್ಕೆ ಹಾಕು.
ಕಮ್ಮಿ. ನೋಡಿದ್ರಲ್ಲ ಪಾಪ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದ ಅಂದರೆ, ಪಾಪ ಅವನಿಗೆ ವಿಭೂತಿ ಇಟ್ಬಿಟ್ಟು ಒಂಥರ ಫುಲ್ಲು ಮುಖ ಎಲ್ಲ ಆಗೋಗ್ಬಿಟ್ಟಿತ್ತು. ಅಷ್ಟು ಇಷ್ಟು ಒರೆಸಿದ್ವಿ. ಸ್ವಲ್ಪ ಪೂಜಾರಿಗಳ ಮುಂದೆ ಒರೆಸಿದ್ರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಈ ಕಡೆ ಬಂದು ಒರೆಸೋಣ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಕಮ್ಮಿ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಇನ್ನು ಬಾಸಿಂಗ ಕಟ್ಟಿ, ಇದು ಪೇಟ ಇಟ್ಟು ಬಾಸಿಂಗ ಕಟ್ಟಿ ಇದೆಲ್ಲ ಆದರೆ ಇನ್ನು ಮದುವೆ ಹುಡುಗನ ಕಳೆ ಬಂದೇ ಬಿಡ್ತು. ಇನ್ನು ಇವಾಗ ಕಾಶಿ ಯಾತ್ರೆಗೆ ಹೊರಡೋ ಸಮಯ. ಈ ಕಡೆ ಹುಡುಗಿ ಕೂಡ ಬಂದು ಅವ್ರಿಗೂ ಅಷ್ಟೇ ಕಂಕಣ ಎಲ್ಲ ಕಟ್ಟೋದಕ್ಕೆ ಸೋದ್ರ ಮಾವ ಬಂದು ಇನ್ನು ಅವ್ರಿಗೂ ಕಂಕಣ ಎಲ್ಲ ಕಟ್ತಾರೆ. ಅಷ್ಟರಲ್ಲಿ ಈ ಕಡೆ ಕಾಶಿ ಯಾತ್ರೆ ಮುಗಿಸ್ಕೊಂಬರೋಣ ಅಂತ ಹೋದ್ವಿ. ಕಾಶಿ ಯಾತ್ರೆಯಲ್ಲಿ ಒಂದು ಅಂದರೆ ಒಂದು ಶಾಸ್ತ್ರ ನಡೆಸ್ತಾರೆ. ಅಂದರೆ ಎದುರೆದುರು ಕಳಶ ಬಂದಮೇಲೆ ಭತ್ತ ಕುಟ್ಟಿರ್ತೀವಲ್ಲ, ನೈಟು ನಾವು ಅರ್ಶಿನ ಹಚ್ಚಬೇಕಾದ್ರೆ ಭತ್ತ ಕುಟ್ಟಿರ್ತೀವಲ್ಲ, ಆ ಭತ್ತನ ಎರಚ್ತಾರೆ. ಅಂದರೆ ಒಬ್ರಿಗೊಬ್ರು ಎರಚ್ಕೊಳ್ತಾರೆ ಆಪೋಸಿಟ್ ಆಪೋಸಿಟ್ ಟೀಮ್ಗೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದಂತೂ, ನಾನು ಮುಂದೆ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಂದರೆ ಆ ಶಾಸ್ತ್ರ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ಕಾಶಿ ಯಾತ್ರೆ ಮುಗಿಸ್ಕೊಂಡು ಬರಬೇಕಾದ್ರೆ ಹುಡುಗನ ಕಾಲು ತೊಳಿತಾರಲ್ಲ ಅಪ್ಪ ಅಮ್ಮ ಮತ್ತು ಅಣ್ಣ ಮತ್ತು ಮಾವ ಅವ್ರಿಗೆ ಛತ್ರಿ ಎಲ್ಲ ಹಾಕಿ ದಾರೆ ಕರ್ಕೊಂಬರ್ತಾರಲ್ಲ, ಅದು ನೋಡೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಕಾಲು ತೊಳೆದು ಕನ್ಯಾದಾನ ಮಾಡ್ತಾರೆ ಅಂತಾರಲ್ಲ ಅದನ್ನು. ಯಾಕಂದರೆ ಅಪ್ಪ ಅಮ್ಮನ ಮುಖದಲ್ಲಿ ಸಂತೋಷನೇ ಇರಲ್ಲ, ನಾವು ಮಗಳನ್ನ ಕೊಡ್ತೀವಿ ಅನ್ನೋದೊಂದು ನೋವಿರುತ್ತೆ. ಅದನ್ನ ನೋಡೋಕ್ಕೆ ಸ್ವಲ್ಪ ಬೇಜಾರು ಅವ್ರುಗಳ ಮುಖ ನೋಡೋದಕ್ಕೆ. ಇನ್ನು ತಾಳಿ ಕಟ್ಟೋಗಂತೂ ಆಂಟಿ ಅಳ್ತಾ ಇದ್ದಿದ್ದು ನೋಡೋಕ್ಕೆ ಆಗ್ತಾ ಇರಲಿಲ್ಲ.
ಕೊಡಮ್ಮ ಕೊಡಮ್ಮ, ಎದುರು ಕಳ್ಸ ಬರೋ ಕೇಳಂಗೆ.
ಹಿಂದೆ ಹೋಗಿ, ಅವ್ರ ಪಕ್ಕಕ್ಕೆ ಹೋಗಿ, ಹಿಂದೆ ಹೋಗ್ಬೇಕು, ಹಿಂದೆ ಹೋಗಿ.
ಇನ್ನು ಕಾಶಿ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಮಂಟಪಕ್ಕೆ ಬಂದ್ವಿ. ಮಂಟಪಕ್ಕೆ ಬಂದಮೇಲೆ ಇನ್ನು ತಾಳಿ ಕಟ್ಟೋದು ಇನ್ನು ಕ್ಷಣಗಣನೆಯಲ್ಲಿ ಮುಗ್ದೋಗುತ್ತೆ.
ಜಾಗ ಬಿಡಿ, ಫೋಟೋಕ್ ಜಾಗ.
ಕೈ ನಡುಗ್ತೈತೆ ಹುಡುಗಿದು.
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತೆ.
Come back, come back.
ಪ್ರಾರ್ಥನೆ ಮಾಡ್ಕೋ, ನಿನ್ ತಂದೆ ತಾಯಿ ಪ್ರಾರ್ಥನೆ ಮಾಡ್ಕೋ, ನಿನ್ಗೆ ಇಷ್ಟವಾದ ದೇವ್ರ ಪ್ರಾರ್ಥನೆ ಮಾಡ್ಕೋ, ಎಲ್ಲ ಒಳ್ಳೇದಾಗಿ ಹಾಕ್ಬಿಟ್ಟು ಧಾರಯಾಮಿ.
ಹಿಂದೆ ಬಾ, ಹಿಂದೆ ಬಾ ಅಪ್ಪಿ, ಹಿಂದೆ ಬಾ.
ಪ್ರಾರ್ಥನೆ ಮಾಡ್ಕೋ, ಗಣಪತಿ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೋ. ದೇವತಾ ಮೂರ್ತಿಗೆ ನಮೋ ನಮಃ. ಮಂಗಳ
ಹಿಂಗ್ ತೋರ್ಸಪ್ಪ, ವಿಡಿಯೋ ತೋರ್ಸು. ಹಾ, ಅಡಿಯಪ್ಪ ಬೇಗ. ಆಯ್ತಪ್ಪ.
ಅವ್ರಿಗೇನೋ ಒಂಥರ ಖುಷಿ, ತಾಳಿ ಕಟ್ಬಿಟ್ರಲ್ಲ ಅವ್ರ ಫ್ಯಾಮಿಲಿ ಅವ್ರಿಗೆ ಫೇಸಲ್ಲಿ ಒಂಥರ ಖುಷಿ ಅವ್ರಿಗೆ. ಆಯ್ತಾ?
ತುಂಬ ಬೇಜಾರಾಗುತ್ತೆ. ಆಂಟಿ ಅಳ್ತಾ ಇದ್ದಿದ್ದು ನೋಡಿಬಿಟ್ಟು ಅವ್ರಿಗೆ ದುಃಖ ತಡೆಯೋಕ್ಕೆ ಆಗ್ತಾಯಿಲ್ಲ. ಆದ್ರೂ ಪಾಪ ದುಃಖನ ನುಂಗಿ ನುಂಗಿ ಹಂಗೇನೆ ಬಂದು ನಗು ನಗು ಮುಖದಲ್ಲೇ ಹುಡುಗಿ ಅಂದರೆ ಮಗಳನ್ನ ನೋಡ್ತಾಯಿದ್ರು. ಒಂಥರ ಅವ್ರಿಗೆ ಏನೋ ಒಂಥರ ಹೇಳೋಕ್ಕಾಗದೇ ಇರೋ ಅಷ್ಟು ಒಂದು ಫೀಲಿಂಗ್ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಇನ್ನು ಧಾರೆ ಸ್ಟಾರ್ಟ್ ಆಯಿತು. ತುಂಬ ಜನ ಇದ್ದರು ಧಾರೆ ಒಯ್ಯೋದು. ನಾನು ತುಂಬ ಲಾಂಗ್ ಆಗೋಗುತ್ತೆ ಅಂದ್ಬಿಟ್ಟು ಫುಲ್ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಅದಾದಮೇಲೆ ಇನ್ನು ಮೊದಲನೇ ಹುಡುಗ ಹೇಳೋವಂಥ ಸುಳ್ಳು ಇವತ್ತಿಂದ ಸ್ಟಾರ್ಟು ಅಂತ ನೆನ್ಕೊಬೋದು. ಏನಪ್ಪ ಅಂದರೆ ಅಶ್ವಿನಿ ನಕ್ಷತ್ರ ತೋರ್ಸೋಕೆ ಕರ್ಕೊಂಡೋಗಿದ್ರು, ನನಗೆ ಹೋಗ್ಲಿಕ್ಕೆ ಆಗಿಲ್ಲ, ನನಗೆ ಓಡಾಡಿ ಓಡಾಡಿ ಕಾಲು ನೋವು ಬಂದುಬಿಟ್ಟಿತ್ತು. ಇನ್ನು ಅಶ್ವಿನಿ ಅಶ್ವಿನಿ ನಕ್ಷತ್ರ ಹೊರಗಡೆ ನೋಡಿಕೊಂಡು ಇನ್ನು ಒಳಗೆ ಬಂದು ಇನ್ನು ಇಲ್ಲಿ ಇನ್ನು ಕೆಲವೊಂದು ಶಾಸ್ತ್ರಗಳಿತ್ತು. ಏನೋ ಅದು ಅಂದರೆ ಅದನ್ನ ಹೆಸರು ಗೊತ್ತಿಲ್ಲ, ಬಟ್ ಐದು ಎಳ್ನೀರನ್ನೆಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನನಗೆ ತುಂಬ ಇಷ್ಟವಾಗಿರೋ ಒಂದು ಮದುವೆಯಲ್ಲಿ ಶಾಸ್ತ್ರ ಅಂದರೆ ಶಾಸ್ತ್ರ ಅಲ್ಲ, ಅದು ಆಟ ಅನ್ಬೋದು. ಏನಪ್ಪ ಅಂದರೆ ಉಂಗುರನ ಹುಡುಕ್ಸ್ತಾರಲ್ಲ ನೀರಲ್ಲಿ, ಅದು ಸಿಕ್ಕಾಪಟ್ಟೆ ಇಷ್ಟ ನನಗೆ. ಇನ್ನು ಇಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿದ್ವಿ, ಎಲ್ಲ ಸುಸ್ತಾಗೋಗ್ಬಿಟ್ಟಿದ್ರು. ಎಲ್ಲ ಕೂತ್ಕೊಂಡು ಅಷ್ಟರಲ್ಲಿ ಆ ಕಡೆ ಕೆಲವೊಂದು ಶಾಸ್ತ್ರಗಳೆಲ್ಲ ಮುಗೀತು. ಈ ಕಡೆ ನನ್ನ ಮಗ ವಿಡಿಯೋ ಮಾಡು ಅಂದರೆ ಅವನ್ನ ಅವನೇ ವಿಡಿಯೋ ಮಾಡ್ಕೊಳ್ತಾ ಇದ್ದ. ಅದಾದಮೇಲೆ ಸ್ಟಾರ್ಟ್ ಆಯಿತು ಈ ಶಾಸ್ತ್ರ.
ಅಕ್ಷಯ್ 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 ಅಕ್ಷಯ್. ವಾಣಿ ಹುಷಾರು, ಬಿಡ್ಬೇಡ.
ನೆಕ್ಸ್ಟ್ ನೆಕ್ಸ್ಟ್ ವಾಣಿ.
ಬಿಡ್ಬೇಡ ವಾಣಿ.
ನೆಕ್ಸ್ಟ್ ವಾಣಿ.
ನೆಕ್ಸ್ಟ್ ಹಂಗೆ.
ಮೋಸ ಇದು, ಮೋಸ.
ಇದು ಮೋಸ, ಇದು ಮೋಸ, ಇದು ಮೋಸ.
ಹಾಕ್ಬಿಟ್ಟು ತೆಗಿ.
ಯಾವುದೇ ಮನೇಲಿ ಹೆಂಡತಿ ಮಾತನ್ನ ಗಂಡ ಕೇಳ್ತಾನೆ, ಸ್ವರ್ಗವಾಗಿರುತ್ತೆ.
ಕೇಳಲೇಬೇಕು, ಇಬ್ರು ಕೇಳ್ಬೇಕು.
ವಿಡಿಯೋ ಮಾಡ್ಕೊಳ್ಳಿ, ನಿಮ್ಮ ಅಪ್ಪಂಗ್ ತೋರ್ಸೋಣ.
ಆ ಮನೆ ಸ್ವರ್ಗವಾಗಿರುತ್ತೆ.
ಇದನ್ನ ನೀವು ಮೈಕ್ ಇಟ್ಕೊಂಡು ಹೇಳ್ಬೇಕು, ಯಾರಿಗೂ ಅರ್ಥ ಆಗಲ್ಲ.
ಹೆಣ್ಣೆಣ್ಣು
ನೀವು ಮೈಕ್ ಇಟ್ಕೊಂಡು ಹೇಳ್ಬೇಕು, ಅವಾಗ್ಲೇ ಗೊತ್ತಾಗೋದು.
ನನ್ ಮನ್ ನನ್ ಮನ್ಸಿಂದ ಹೇಳ್ತಾ ಇರೋದು.
ಮೈಕ್ ಹಿಡ್ಕೊಂಡು ಇವಾಗ
ನಮ್ ವೈಫ್ ನಗ್ತಾ ಇರ್ತಾರೆ, ಖುಷಿ ಖುಷಿಯಾಗಿರ್ತಾರೆ, ಆ ಮನೆ ಚೆನ್ನಾಗಿರುತ್ತೆ.
ಅದಕ್ಕೆ ಕೇಳಿಸ್ಕೊಳ್ಳಿ ಅಂತ. ಯಾರು ಇಲ್ಲ ನೋಡಿ, ಎಲ್ಲ ಅಲ್ಲಿ ಕೂತ್ಕೊ.
ಯಾವ ಮನೇಲಿ ಹೆಣ್ಮಕ್ಳನ್ನ ಅಳ್ಸೋದು, ಹೊಡೆಯೋದು, ಬಡಿಯೋದು ಮಾಡ್ತಾರೆ, ಆ ಮನೆ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ.
ಪಾಪ ಬಾಡ್ಗವ್ರೇನೋ ಮಾತಾಡ್ತಾವ್ರೆ, ಕೇಳಿಸ್ತಾನೆ ಇಲ್ಲ ಅವ್ರಿಗೆ.
ಇನ್ನೊಂದ್ಸಲ ಹೇಳಿ ಜೋರಾಗಿ.
ಆಗಲ್ಲ.
ಹಾಕ್ತಾರೆ ವಾಣಿ ಸರಿ
ಹಾ,
ಆ ವಾಣಿ ಕೈಲಿ ಕೊಡ್ತಾರೆ.
ಬರಲ್ಲ.
ಇದು ಮೋಸ ಮೋಸ ಮೋಸ
ಇಲ್ಲ ಇಲ್ಲ ಇಲ್ಲ
ಕಾಯ ನೋಡ್ಕೊಂಡ
ಮೋಸ.
ಇಲ್ಲ, ಕೈಯಲ್ಲಿ ಇದೆ, ಕೈ.
ಅಲ್ಲ, ಉಂಗ್ರ.
ನೀ ಒಳಗಡೆ ಕೈ ಹಾಕು, ಒಳಗಡೆ ಕೈ ಹಾಕು.
ಹಾಕ್ಬಿಡ್ತೀನಿ ನೋಡಪ್ಪ, ಕಣ್ಮುಚ್ಚರಪ್ಪ, ಕಣ್ಮುಚ್ಚಿ. ಹಾ, ಹಾಕಿದ್ದೀನಪ್ಪ.
ಅವ್ರ ಕ್ಯಾಚ ಹಿಡ್ಕೊಬಿಟ್ರು.
ಏಯ್ ಅಕ್ಷಯ್ ಅಕ್ಷಯ್, ಆ ಇದು ಮೋಸ.
ಹಾ,
ಉಂಗ್ರ ಬೀಳ್ಲಿಲ್ಲ ಅಲ್ಲ, ಒಳಗ್ ಬೀಳ್ಲಿಲ್ಲ ಅದು,
R C B win,
ಆರ್ ಸಿ ಬಿ ಹೆಣ್ಮಕ್ಳು
R C B win ಆಯ್ತು
ಹ್ಞೂ, ಒಳಗೆ
ವಿನ್ನು.
ಒಳಗ್ ಬೀಳ್ಲಿಲ್ಲ.
ಬೀಳ್ಲಿಲ್ಲ ಅದು.
ಇನ್ನೊಂದ್ಸಲ ಹಾಕ್ಸಿ.
ಸರ್. ಇಲ್ಲಿ ಬಿಡಿ ಸರ್, ಹೆಂಗೋ ಅವ್ರವ್ರು ಮಾತಾಡ್ಕೊಂಡು ಚೆನ್ನಾಗಿರ್ಲಿ.
ಅಕ್ಷಯ್.
ಗಂಡ ಹೆಂಡತಿ ಅವ್ರವ್ರು ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರ್ಲಿ. ಆಯ್ತು,
ಅವ್ರ ಅಲ್ಲೇ ಕ್ಯಾಚ್ ಹಿಡ್ಕೊಬಿಟ್ರು.
ಅವ್ರವ್ರಿಗೆ ಸೇರಿದ್ದು.
ಫಸ್ಟ್
ನೀವೆದ್ದು ಈಗ ನಿಮ್ ತಂದೆ ತಾಯಿಗೆ ನಮಸ್ಕಾರ ಮಾಡ್ಬೇಕು. ನಿಮ್ಮ ಅಪ್ಪ ಅಮ್ಮಗೆ ಅವ್ರ ಅಪ್ಪ ಅಮ್ಮ ಇಬ್ರು ನಮಸ್ಕಾರ.
ಅವ್ರ ತಂದೆ ತಾಯಿ ನೋಡ್ಬೇಕು, ಇಲ್ಲೇ ಇದ್ದಾರೆ.
ಆ ಪೂಜಾರಿ ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾಯಿದ್ರು. ಅದರಲ್ಲೂ ಒಳ್ಳೊಳ್ಳೆ ಕೆಲವೊಂದು ಮಾತನ್ನ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಇದೆಲ್ಲ ಮುಗಿಸ್ಕೊಂಡು ಟೈಮ್ ಈಗ ಹನ್ನೆರಡು ಗಂಟೆ ಆಗಿದೆ. ಇನ್ನು ಊಟ ಮುಗಿಸ್ಕೊಳ್ತಾ ಇದ್ದೀವಿ. ಹೊಟ್ಟೆ ಅಂತೂ ಹಸಿತಾ ಇರಲಿಲ್ಲ, ಇನ್ನೇನು ಬಲವಂತ ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ಸರಿ ತಿಂದ್ಬಿಟ್ಟು ಇನ್ನು ನಾನು ಮತ್ತು ಇನ್ನು ಕೆಲವರೆಲ್ಲ ಹುಡುಗನ ಮನೆಗೆ ಹೋಗಬೇಕು. ಇನ್ನು ಹುಡುಗಿ ಬರೋ ಅಷ್ಟರಲ್ಲಿ, ಹುಡುಗ ಹುಡುಗಿ ಬರೋ ಅಷ್ಟರಲ್ಲಿ ಮನೆ ತುಂಬಿಸ್ಕೊಳ್ಳೋದಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡಬೇಕು. ಬಟ್ ಅಲ್ಲಿ ಹೋಗಿದ ತಕ್ಷಣ ನಾನು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಯಾಕಂದರೆ ಗಡಿಬಿಡಿ ಆಗೋಗ್ಬಿಟ್ಟಿತ್ತು. ಇನ್ನು ಹಿಂದೆಯೇ ಹುಡುಗ ಹುಡುಗಿ ಬರ್ತಾ ಇದ್ದಾರೆ ಅಂದಿದ ತಕ್ಷಣವೇ ಗಡಿಬಿಡಿ ಆಗೋಯ್ತು. ಊಟ ಮಾತ್ರ ಹೇಳಲ್ವಾ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಯಾವ ಮದುವೆ ಮನೆ ಊಟನ ಅಷ್ಟು ಇಷ್ಟಪಡಲ್ಲ, ಅಂದರೆ ಓಕೆ ಓಕೆ ಅಂತೀನಿ, ಬಟ್ ಮದುವೆ ಮನೆ ಊಟ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಸ್ವಲ್ಪ ನಾವು ಮನೆಗೆ ಬಂದು ಸೇರು ಅದು ಇದು ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಇಟ್ವಿ. ಅಷ್ಟರಲ್ಲಿ ಹುಡುಗಿ ಬಂದು ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಇನ್ನು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೀತು. ಇದಂತೂ ಒಂದು ಮೆಮೊರಿಯಾಗಿ ಒಂದು ವಿಡಿಯೋ ಅನ್ಬೋದು ಪ್ರತಿಯೊಂದು ಹೆಣ್ಮ ಹೆಣ್ಮಕ್ಳಿಗೂ. ಅಂದರೆ ನಮ್ಮ ನಾವು ಮದುವೆ ಆಗೋ ಟೈಮಲ್ಲೆಲ್ಲ ಈ ಥರ ಮೊಬೈಲೆಲ್ಲ ಇರಲಿಲ್ಲ, ಇಲ್ಲಾಂದಿದ್ರೆ ನಾವು ಮದುವೆ ಆಗೋ ಟೈಮಲ್ಲಿ ಈ ಥರ ಎಷ್ಟು ವಿಡಿಯೋಸ್ ಎಲ್ಲ ತೆಗಿಬೋದಾಗಿತ್ತು. ತುಂಬ ಚೆನ್ನಾಗಿ ಅಂದರೆ ಒಂದು ಈ ಒಂದು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಏನೋ ಕವಿತೆ ಗಿವಿತೆ ಸೇರ್ಸ್ಬಿಟ್ಟು ಹೇಳಿ.
ಹಾ, ಕವಿತೆ ಹಾಡಿ.
ಹಾ,
ಏನಮ್ಮ ಹೆಸರು ಹೇಳ್ಬೇಕು?
ಅಷ್ಟೇನಾ?
ಫುಲ್ ನೇಮು, ಫುಲ್ ನೇಮ್ ಬೇಕು.
ನೀನ್
ಫುಲ್
ಫೋನ್
ಹೇಳಮ್ಮ,
ಪೂರ್ತಿ ಹೆಸರು ಹೇಳಮ್ಮ.
ಅವ್ರ ಹೆಸರು ಹೇಳ್ಸಿ.
ನೀನ್ ಹೆಸರು ಹೇಳು.
ನಮಗ್ ಗೊತ್ತಿಲ್ಲ, ಹೇಳ್ಬಿಡು.
Full name, full name,
ಹೌದಾ? ಜೋರಾಗಿ ಹೇಳ್ಬಿಡು. ಏನು ಬೇರೆ ಇದ್ರಿಂದ ಏನಿಲ್ವಾ?
full name.
ಬರೀ ಅಷ್ಟೇನಾ?
ಬರೀ ಅಷ್ಟೇನಾ?
ಇಲ್ಲ.
ಎಕ್ಸ್ಟ್ರಾ ಇಲ್ವಾ?
ಬೇರೆ ಏನಿಲ್ವಾ?
ಆ.
ಶಿವಾನಿ ಅಕ್ಷಯ್ ಕುಮಾರ್.
ಸ್ಪೀಡ್ ಇಲ್ಲ, ಇನ್ನೊಂಚೂರು ಇರ್ಬೇಕಿತ್ತು.
ಓಕೆ ಫ್ರೆಂಡ್ಸ್, ಈ ಮದುವೆ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳಬ್ರಾಗಿದ್ದರೆ ಮರೀದಿರೋ ಒಂದು ಲೈಕ್ ಕೊಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನ್ನೋ ಒಂದು ಮನಸ್ಸು ಬರುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.